ಎಲ್ಲಿ?
ಗೂಳೂರು ಗಣಪತಿ ದೇವಸ್ಥಾನ ಏನಾಗಿದೆ ಫಸ್ಟು. ಹೇಳಮ್ಮ. ಹ್ಞೂ, ಯಾಕೆ?
ಆಯ್ತಲ್ಲ, ಕೊಡಿ ಸ್ವಲ್ಪ ಎಲ್ಲ ಸಮಯ.
ಬರ್ತೀನಿ, ಮುಗಿಸ್ಕೊಂಡ್ ಬರ್ತೀನಿ.
ಹಾಕಿ ಹಾಕಿ.
ಸ್ವಲ್ಪ ಹಿಂದಕ್ಕೆ ಹೋಗೋಣ.
ತಡಿ ತಡಿ, ಹಾಕ್ಬಿಡಿ ತಡಣ.
ಚೂರು ಹಿಂದಕ್ಕೆ ಹೋಗೋಣ.
ಹಾಕಿ.
ವಿಶ್ವಗುರು ಬಸವಣ್ಣ ಕಿ
ಜಗಜ್ಯೋತಿ ಬಸವಣ್ಣನವರಿಗೆ, ಜಗಜ್ಯೋತಿ ಬಸವೇಶ್ವರ ಅವರಿಗೆ,
ಸಾಂಸ್ಕೃತಿಕ ನಾಯಕ ಬಸವಣ್ಣಾಜಿ ಕೆ, ಭಾರತ್ ಮಾತಾ ಕಿ.
ಅಣ್ಣ, ಹಂಗೆ ನಿಂತ್ಕೊಳ್ಳಿ ಚೂರು. ಈ ಕಡೆಗೆ ಬಾ ಅಣ್ಣ.
ಕೈ ಹಿಂಗ್ ಇಟ್ಕೊಳ್ಳಿ, ಹಿಂಗೆ. ಭಾರತ್ ಮಾತಾ ಕಿ, ವಿಶ್ವಗುರು ಬಸವಣ್ಣ ಕಿ, ಸಾಂಸ್ಕೃತಿಕ ನಾಯಕ ಬಸವಣ್ಣ ಕಿ, ಭಾರತ್ ಮಾತಾ ಕಿ.
ನಮಸ್ಕಾರ ಬಂಧುಗಳೇ, ಏನಿವತ್ತು ಜಗದ್ಗುರು ಶ್ರೀ ಬಸವೇಶ್ವರವರ 891ನೇ ಜನ್ಮದಿನೋತ್ಸವವನ್ನು ಏನು ತುಮಕೂರು ಮಹಾನಗರ ಪಾಲಿಕೆ ಆವರಣದಲ್ಲಿ ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಎಲ್ಲ ಜಾತ್ಯತೀತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಆಮೇಲೆ ಎಲ್ಲ ಎಲ್ಲ ಜಾತ್ಯತೀತ ಸಂಘಟನೆಗಳು ಸೇರಿ ಇವತ್ತು ಬಸವೇಶ್ವರ ಜಯಂತ್ಯೋತ್ಸವವನ್ನು ಆಚರಿಸ್ತಿದ್ದೀವಿ. ಏನಪ್ಪ ಇವತ್ತು ವಿಶೇಷ ದಿನ ಅಂತಂದರೆ, ಇವತ್ತು ಏನು 12ನೇ ಶತಮಾನದಲ್ಲಿ ಶ್ರೀ ಜಗಜ್ಯೋತಿ ಶ್ರೀ ಬಸವೇಶ್ವರ ಬಸವಣ್ಣನವರು ಏನನ ಈ ಭೂಮಿ ಮೇಲೆ ಜನಿಸದಲೇ ಇದ್ದ ಕಾರಣದಲ್ಲಿ ಇವತ್ತೇನು ಅನಿಷ್ಟ ಪದ್ಧತಿಗಳ ವಿರುದ್ಧ, ಅವತ್ತಿನ ನಮ್ಮ ಏನು ಮಾನವ ಕುಲದ ಅನಿಷ್ಟ ಪದ್ಧತಿಗಳ ವಿರುದ್ಧ ಅವರು ಹೋರಾಟ ಮಾಡಿದಂಥ ಮಹಾಪುರುಷರು, ವಿಶ್ವಗುರು ನಮ್ಮ ಮಹಾನ್ ಜಗಜ್ಯೋತಿ ಶ್ರೀ ಬಸವೇಶ್ವರವರು. ಏನು ಇವತ್ತು ಬಸವಣ್ಣ ಜಯಂತಿನ ಪ್ರತಿ ಮನೆ ಮನೆಯಲ್ಲೂ ಪ್ರತಿ ಅವರ ಫೋಟೋ ಇಕ್ಕಿ ಅವರ ಮನೆಯಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಬೇಕಾಗುತ್ತೆ. ಇವತ್ತೇನು ಯುವ ಪೀಳಿಗೆಗಳು ಬಸವಣ್ಣನವರ ಆವತ್ತು 12ನೇ ಶತಮಾನದಲ್ಲಿ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟ ಮಾಡಿದಂಥ ಅಂಥ ನಾಯಕರುಗಳನ್ನ ಯುವಕರು ಅವ್ರನ್ನ ದಿನನಿತ್ಯ ಅವ್ರನ್ನ ಪೂಜನೀಯ ಸ್ಥಾನದಲ್ಲಿ ಗೌರವಿಸಬೇಕಾಗುತ್ತೆ. ಇಂಥ ದಿನಗಳಲ್ಲಿ ಎಲ್ಲ ಯುವಕರು, ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಜಾತ್ಯತೀತ ನಾಯಕರು ಸೇರಿ ಇವತ್ತು ಇಂಥ ಮಹಾಪುರುಷರನ್ನ ಜಯಂತಿ ಮಾಡಬೇಕಾಗುತ್ತೆ. ಏನು ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಅಂತ ಏನು ಸರ್ಕಾರ ಘೋಷಣೆ ಮಾಡಿದೆ, ಅಂಥ ನಾಯಕರನ್ನ ಇವತ್ತು ಸರ್ಕಾರಕ್ಕೆ ಗೌರವ, ನಮ್ಮ ಸಂಘಟನೆಗಳಿಂದ ಗೌರವಪೂರ್ವಕ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಿದ್ವಿ. ಏನಿಂಥ ಮಹಾಪುರುಷರನ್ನ, ಇಂಥ ಜಯಂತಿಗಳನ್ನ ವಿಶೇಷವಾಗಿ ಇಡೀ ದೇಶನೇ ಪ್ರೀತಿಸಂಥ ಪ್ರೀತಿಸಿ ಅವ್ರನ್ನ ಜಯಂತಿನ ವಿಶೇಷವಾಗಿ ಆಚರಣೆ ಮಾಡಬೇಕು. ಏನು ಬುದ್ಧ, ಬಸವ, ಅಂಬೇಡ್ಕರ್ ಇವರ ತತ್ವಾದಿಯಲ್ಲಿ ಬಸವಣ್ಣನವರು ಆ ಕಾಲಘಟ್ಟದಲ್ಲಿ ಅಂಥ ನಾಯಕರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಸವಣ್ಣನವರ ತತ್ವಾದಿಯನ್ನ ಅನುಕರಣೆ ಮಾಡ್ತಿದ್ರು. ಬಸವಣ್ಣನವರು ಏನಾದರೂ ಈ ದೇಶದಲ್ಲಿ ಹುಟ್ಟದೇ ಇದ್ದಂತ ಇರ್ದಿದ್ರೆ ಇವತ್ತಿನ್ನ ಅನೇಕ ಕ್ರೂರ ವ್ಯವಸ್ಥೆಯನ್ನ ನಾವಿನ್ನ ನೋಡ್ಬೇಕಾಗಿತ್ತು. ಅಂಥ ಅನಿಷ್ಟ ಪದ್ಧತಿಗಳ ವಿರುದ್ಧ, ಮೌಢ್ಯ ವಿರುದ್ಧ, ಏನು ಈ ಜಾತಿ ತೊಲಗೋಕ್ಕೋಸ್ಕರ ಅನಿಷ್ಟ ಪದ್ಧತಿ ವಿರುದ್ಧ ಹೋರಾಟದಂಥ ಮಹಾಪುರುಷ. ಆ ಪುರುಷ ಇವತ್ತು ನಮ್ಮ ದೇಶದಲ್ಲಿ ಹುಟ್ಟಿರೋದೇ ಒಂದು ಮಹಾಪುಣ್ಯ. ಅಂಥ ಪುಣ್ಯಾತ್ಮನ ಇವತ್ತು ನಾವೆಲ್ಲ ಗೌರವಯುತವಾಗಿ ಅವ್ರನ್ನ ಹುಟ್ಟುಹಬ್ಬನ ಆಚರಣೆ ಮಾಡಿ ಇವತ್ತೇನು ಮಹಾನಗರ ಪಾಲಿಕೆ ಟೌನಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ನಿಧಿ Kumar, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷ.
Thank you.
ಶುಭಾಶಯಗಳನ್ನು ಕೋರುತ್ತಾ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ನಿಧಿ ಕುಮಾರ್ ಹಾಗೂ ಜಿಲ್ಲಾ OBC ಘಟಕದ ಜಿಲ್ಲಾಧ್ಯಕ್ಷರು ಹಾಗೂ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರು ಶಬೀರ್ ಅಹಮದ್ ಮತ್ತು ಕಾರ್ಮಿಕ ಘಟಕದ ನಾರಾಯಣರವರು, ಇವರೆಲ್ಲ ಒಟ್ಟುಗೂಡಿ ನಮ್ಮ ರಫೀಕ್ ಅಹಮದ್ ಈ ಜಯಂತಿ ಆಚರಣೆಗೆ ತುಂಬ ವಿಶೇಷವಾದ ಮಹತ್ವ ಇದೆ. ಈ ಮಹತ್ವದಲ್ಲಿ ಇಡೀ ಕರ್ನಾಟಕದಲ್ಲೇ, ಇಡೀ ಇಂಡಿಯಾದಲ್ಲೇ ಮಾಡಬೇಕು. ಇವತ್ತಿನ ದಿವಸ ಅಮೆರಿಕದಲ್ಲೂ ಈ ಬಸವನ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಆ ಒಂದು ವಿಶೇಷ ದಿನನ ಇವತ್ತು ನಮ್ಮ ತುಮಕೂರಿನಲ್ಲಿ ಈ ಮಹಾನಗರ ಪಾಲಿಕೆಯಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಬಸವಣ್ಣನ ಬಗ್ಗೆ ಹೇಳಬೇಕು ಅಂತಂದರೆ ಸುಮಾರು ವರ್ಷಗಳ ಇತಿಹಾಸ, 12ನೇ ಶತಮಾನದಲ್ಲಿ ಒಬ್ಬ ನಾಯಕನ ಹುಟ್ಟಾಕಿದಂಥ ಇಂಡಿಯಾ ಇವತ್ತು ಇಡೀ ದೇಶ ರಾಷ್ಟ್ರದ ಮಟ್ಟದಲ್ಲಿ ಹೆಸರು ಮಾಡಿದೆ. ಆ ರಾಷ್ಟ್ರ ಮಟ್ಟದ ನಾಯಕನ ಗುರುತಿಸಿ ಇವತ್ತು ನಾವೊಂದು ಅವ್ರಿಗೆ ಶುಭಾಶಯ ಕೋರಿ ಗೌರವಯುತವಾಗಿ ಸನ್ಮಾನ ಮಾಡ್ತಾ ಇದ್ದೀವಿ.
Okay, ತಮ್ಮ ಹೆಸರು?
ಇಂದ್ರಕುಮಾರ್, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಜಿಲ್ಲಾ ಉಪಾಧ್ಯಕ್ಷರು.
ಡಾಕ್ಟರ್ ಅಂಬೇಡ್ಕರ್ ಪ್ರಸಾರ ಸಮಿತಿಯ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರಾದ ಸಿದ್ದರಾಮಯ್ಯ ಈ ಬಸವಣ್ಣವರ ತತ್ವ ಸಿದ್ಧಾಂತಗಳನ್ನು ಇಡೀ ಬಸವಣ್ಣನವರ ಸಿದ್ಧಾಂತಗಳನ್ನು ಇಡೀ ದೇಶ, ಇಡೀ ರಾಷ್ಟ್ರವನ್ನು ಮಾಡಿದ್ದೀವಿ.
ಜೋರಾಗಿ ಮಾತಾಡಿ.
ಆ ಸಿದ್ಧಾಂತ ಏನು ಅಂತಂದರೆ ಅವ್ರು ನಡೆಯೋ ದಾರಿಯಲ್ಲೇ ನಡಿಬೇಕು ಅಂತ ನಮ್ಮೆಲ್ಲ ಆಸೆ. ಈ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಅವ್ರಿಗೆ ಇವತ್ತು ನಾವು ಗೌರವಿಸಿ ಅವ್ರಿಗೆ ಪೂಜೆ ಸಲ್ಲಿಸಿ ಇವತ್ತು ನಾವು ಒಂದು ಮಹಾನಗರ ಪಾಲಿಕೆ ಆವರಣದಲ್ಲಿ ಜಯಂತಿ ಆಚರಣೆ ಮಾಡಿದ್ದೀವಿ.
ಜಯಂತಿ ಆಚರಣೆ.
ಇದಕ್ಕೆಲ್ಲ ನಾನು ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಶಬ್ಬೀರ್ ಅಹಮದ್,
ಏನಾಗಿದ್ದೀರಾ?
ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ.
Thank you.